ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ. ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಹಂದಿ ಶ್ರೀಗಂಧವ ಹೂಸಿದಡೇನು ಗಂಧರಾಜನಾಗಬಲ್ಲದೆ? ನವಿಲು ನಲಿಯಿತ್ತೆಂದಡೆ ಕಾಕೋಳಿ ಪುಕ್ಕವ ತರಕೊಂಡಂತೆ ಕರ್ಮಿಗಳ ಭಕ್ತಿ. ಹೊರವೇಷದ ವಿಭೂತಿ ರುದ್ರಾಕ್ಷಿಯ ಹೂಸಿದಡೇನು ತೆರನನರಿದು ಮರವೆಯ ಕಳೆದು ಮಾತಿನಂತೆ ನೀತಿಯುಳ್ಳಡೆ ಅವರ ಅಜಾತರೆಂಬೆ ಕಾಣ ರಾಮನಾಥ. ಹುಟ್ಟು ಸಾವುಗಳಿಲ್ಲದ ವ್ಯಕ್ತಿ ಯಾರು ಅಂತ ಪ್ರಶ್ನೆ ಮಾಡಿದರೆ ಅಂಥವ್ರು ಯಾರೂ ಇಲ್ಲ ಅಂತ ಹೇಳ್ಬೋದು. ಯಾಕೆ ಅಂದರೆ ಹುಟ್ಟಿದ ಪ್ರತಿಯೊಬ್ಬರೂ ಸಾಯೋದು ಖಚಿತ. ಆದರೆ ಶರಣರು ಈ ಹುಟ್ಟು ಸಾವಿಗೆ ಕೊಡುವಂಥ ಅರ್ಥವೇ ಬೇರೆ. ಅದು ದೈಹಿಕ ಹುಟ್ಟು ಸಾವು ಅಲ್ಲ, ನೈತಿಕ, ಧಾರ್ಮಿಕ, ಸಾಮಾಜಿಕ ಸತ್ಕಾರ್ಯಗಳ ಮೂಲಕ ಮನುಷ್ಯ ಹುಟ್ಟು ಸಾವಿನಿಂದ ಮುಕ್ತನಾಗಿ ಅಜಾತ ಅಂದರೆ ಮತ್ತೆ ಹುಟ್ಟದವನು ಅನ್ನೋ ಗೌರವಕ್ಕೆ ಅರ್ಹನಾಗ್ತಾನೆ. ಬುದ್ಧ, ಬಸವ ಇಂಥವರು ದೈಹಿಕವಾಗಿ ಇಲ್ಲದೇ ಇದ್ದರೂ ಅವರ ನೆನಪು ಇಂದಿಗೂ ಇದೆ ಅಂದರೆ ಅವರು ಅಜಾತರು ಅಂತಲೇ ಅರ್ಥ. ಈ ನೆಲೆಯಲ್ಲಿ ದಾಸಿಮಯ್ಯನವರ ವಚನ ಬೆಳಕು ಚೆಲ್ಲುವಂಥದ್ದು. ಮನುಷ್ಯನ ಬಾಹ್ಯ ವೇಷ ಅಷ್ಟೇ ಅವನ ಘನತೆ, ಗೌರವ ಹೆಚ್ಚೋದಿಲ್ಲ. ಬದಲಾಗಿ ಅವನ ಮಾತು ಮತ್ತು ಕೃತಿ ಮುಖ್ಯ. ಮಾತು ಕೃತಿ ಒಂದಾಗಿ ನೀತಿಯ ಮಾರ್ಗದಲ್ಲಿ ನಡೆದರೆ ಅವನೇ ಅಜಾತ. ಅದಕ್ಕೆ ತದ್ವಿರುದ್ಧವಾಗಿ ನಡ್ಕೊಂಡ್ರೆ ಅವನ ಪರಿಸ್ಥಿತಿ ಹೇಗೆ ಆಗುತ್ತೆ ಅನ್ನೋಕ್ಕೆ ಹಂದಿ, ನವಿಲು, ಕಾಡುಕೋಳಿಯ ನಿದರ್ಶನವನ್ನು ಈ ವಚನದಲ್ಲಿ ನೀಡಿದ್ದಾರೆ. ಹಂದಿಯ ಸ್ವಭಾವ ಕೊಚ್ಚೆಯಲ್ಲಿ ಉರುಳಾಡಿ ಅಲ್ಲಿದ್ದ ಹೇಸಿಗೆಯನ್ನೇ ತಿಂದು ಸುಖಿಸೋದಂಥದ್ದು. ಅಂಥ ಹಂದಿಯ ಮೈಗೆ ಸುಗಂಧದ ದ್ರವ್ಯಗಳನ್ನು ಲೇಪಿಸಿದರೆ ಅದೇನು ರಾಜನಾಗ್ಲಿಕ್ಕೆ ಸಾಧ್ಯವಾ? ಅದು ಮತ್ತು ಆ ಕೊಚ್ಚೆಯತ್ತನೇ ಹೋಗಿ ಅದರಲ್ಲೇ ಬಿದ್ದೆದ್ದು ಹೊರಳಾಡುತ್ತೆ. ಅದೇ ಅದಕ್ಕೆ ಸಂತೋಷ, ಸಂತೃಪ್ತಿ. ಅಂಥ ಹಂದಿಗೆ ನೀವು ಏನೇ ಶೃಂಗಾರ ಮಾಡಿದರೂ ಅದು ಎಂದಿಗೂ ರಾಜನಂತೆ ವೈಭವದಿಂದ ಮೆರೆಯಲಿಕ್ಕೆ ಸಾಧ್ಯ ಇಲ್ಲ. ಹಂದಿ ಹಂದಿನೇ, ರಾಜ ರಾಜನೇ. ಈ ನಿದರ್ಶನದ ಮೂಲಕ ಒಬ್ಬ ತಾನು ಭಕ್ತ ಅಂತ ಹೇಳಿ ಬಾಹ್ಯವಾಗಿ ವಿಭೂತಿ, ರುದ್ರಾಕ್ಷಿ, ಶ್ರೀಗಂಧ ಧರಿಸಿದರೆ ಅವನೇನು ಶಿವಭಕ್ತ ಆಗಲ್ಲ. ಆತ ಶಿವಭಕ್ತನಾಗಲಿಕ್ಕೆ ಅವನ ನಡಾವಳಿಕೆ ಬದಲಾಗಬೇಕು. ಸತ್ಯದ ದಾರಿಯಲ್ಲೇ ನಡೆದು ಸಾತ್ವಿಕ ಜೀವನವನ್ನು ಸಾಗಿಸಬೇಕು. ಶರಣರಂತೆ ಅರಿವು, ಆಚಾರ ಒಂದಾಗಿಸಿಕೊಂಡು ಸಕಲ ಜೀವಾತ್ಮರ ಒಳಿತನ್ನು ಬಯಸಬೇಕು.
ಹಾಗಿಲ್ಲದೆ ಕೇವಲ ಬಾಹ್ಯ ವೇಷಭೂಷಣಗಳಿಂದ ಶೃಂಗಾರ ಸಾಧಕನಾದರೆ ಅವನು ಆ ಹಂದಿಗಿಂತ ಶ್ರೇಷ್ಠನಾಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ವಾಸ್ತವತೆಯನ್ನು ವಚನಕಾರರು ಮನಗಾಣಿಸಿದ್ದಾರೆ. ಅಂದರೆ ಭಕ್ತನಾಗಲಿಕ್ಕೆ ಬಾಹ್ಯ ವೇಷದ ಜೊತೆಗೆ ಅವನ ಆಂತರಿಕ ಮತ್ತು ಬಾಹ್ಯ ಶುದ್ಧಿ ಬದುಕಿನ ವಿಧಾನ ಗಮನಾರ್ಹವಾದದ್ದು. ವಚನಕಾರರು ಕೊಡುವಂಥ ಮತ್ತೊಂದು ಉದಾಹರಣೆ ನವಿಲು ಮತ್ತು ಕಾಡುಕೋಳಿ. ಎರಡೂ ಕಾಡಿನಲ್ಲೇ ಇರುವಂಥ ಪಕ್ಷಿ ವರ್ಗಕ್ಕೆ ಸೇರಿದವು. ನವಿಲು ತನಗೆ ಸಂತೋಷವಾದಾಗ ತನ್ನ ಸುಂದರವಾದ ಗರಿಗಳನ್ನು ಬಿಚ್ಚಿ ನೃತ್ಯ ಮಾಡುತ್ತೆ. ಆ ನೃತ್ಯ ನೋಡಿದರೆ ನಾವು ನವಿಲಿನಂತೆ ನರ್ತಿಸಬೇಕು ಅಂತ ಹೇಳ್ತಾರೆ. ನವಿಲಿನ ನೃತ್ಯ ಅದಕ್ಕೆ ಮಾತ್ರ ಸಂತೋಷ ಕೊಡದೆ ಅದನ್ನು ನೋಡುವವರ ಕಣ್ಣು, ಕಿವಿ, ಮನಸ್ಸಿಗೂ ಸಂತೋಷ ಕೊಡುತ್ತೆ. ನವಿಲು ಕೂಗಿದಾಗ ಅದರ ಧ್ವನಿಯನ್ನು ಕೇಳುವಂಥದ್ದೇ ಸಂತೋಷ. ಹಾಗಾಗಿ ಅತ್ಯಂತ ಮನೋಜ್ಞವಾಗಿ ನೃತ್ಯ ಮಾಡಿದಾಗ ನವಿಲ ರಾಣಿ ಅಂತಲೇ ಗೌರವಿಸ್ತಾರೆ. ನವಿಲನ್ನು ನೋಡಿದಂಥ ಕಾಡುಕೋಳಿ ನಾನೇನು ನವಿಲಿಗಿಂತ ಕಡಿಮೆ ಇಲ್ಲ ಅಂತ ಅದು ತನ್ನ ಪುಚ್ಚವನ್ನು ಬಿಚ್ಚಿ ಕುಣಿಲಿಕ್ಕೆ ಆರಂಭಿಸಿದರೆ ಅದೇ ನವಿಲಾಗುತ್ತಾ? ಬದಲಾಗಿ ನೋಡುಗರ ಅಪಹಾಸ್ಯಕ್ಕೆ ಗುರಿಯಾಗುತ್ತೆ. ಅದರಂತೆಯೇ ಭಕ್ತ ತನ್ನನ್ನು ತಾನು ಸಂಪೂರ್ಣ ಭಗವಂತನಿಗೆ ಅರ್ಪಿಸಿಕೊಳ್ಳದೆ ಭಕ್ತನ ಹಾಗೆ ನಟನೆ ಮಾಡಿದರೆ ಅವನು ಸಹ ಕಾಡುಕೋಳಿಯಂತೆ ಅಪಹಾಸ್ಯಕ್ಕೆ ಗುರಿಯಾಗ್ತಾನೆ. ಅಷ್ಟೇ ಅಲ್ಲ, ಯಾರೂ ಅವನನ್ನು ನಂಬದ ಸ್ಥಿತಿ ತಂದುಕೊಳ್ತಾನೆ. ಕರ್ಮಿಗಳ ಭಕ್ತಿ ಹಂದಿಯಂತೆ ಕಾಡು ಕೋಳಿಯಂತೆ ಆಗುತ್ತೆ ಅನ್ನೋ ಅಭಿಪ್ರಾಯ ಇಲ್ಲಿ ಇದೆ. ಈ ವಚನದ ಮೂಲಕ ನಿಜವಾದ ಭಕ್ತ ಮರವೆಯಿಂದ ಹೊರಬಂದು ಅರಿವಿನ ಶರಣನಾಗ್ತಾನೆ. ತನ್ನಲ್ಲಿರುವ ಕಾಮನೆಗಳ ದಾಸನಾಗದೆ ಆದರ್ಶ ಪಥದಲ್ಲಿ ಮುನ್ನಡೀತಾನೆ. ಅವನು ಎಂದೂ ಕೀರ್ತಿ ವಾರ್ತೆಗೆ ಹಾತೊರೆಯೋದಿಲ್ಲ. ಸಂಸಾರದಲ್ಲಿದ್ದೂ ಎಲ್ಲ ಕಾಮನೆಗಳಿಂದ ಮುಕ್ತನಾಗಿ ಬಸವಾದಿ ಶಿವಶರಣರಂತೆ ತನ್ನ ಬದುಕನ್ನು ಕಟ್ಟಿಕೊಳ್ತಾನೆ. ಆದರೆ ವೇಷಧಾರಿ ಭಕ್ತನ ಪರಿನೇ ಬೇರೆ. ಅವನು ಕಾಮನೆಗಳ ತೃಪ್ತಿಗಾಗಿಯೇ ಭಕ್ತನ ವೇಷ ಧರಿಸಿ ಜನರನ್ನ ಮೋಸಗೊಳಿಸ್ತಾನೆ. ಹಣೆ ಮೇಲೆ ಸದಾ ಮೂರ್ಬೆಟ್ಟು ವಿಭೂತಿ ರಾರಾಜಿಸುತ್ತೆ. ಭ್ರೂಮಧ್ಯೆ ಶ್ರೀಗಂಧ ಧರಿಸ್ತಾನೆ. ಕೊರಳಲ್ಲಿ ರುದ್ರಾಕ್ಷಿ ಮಾಲೆ ಹಾಕ್ಕೊಳ್ತಾನೆ. ಎದೆ ಮೇಲೆ ಇಷ್ಟಲಿಂಗ ಧರಿಸ್ಕೊಳ್ತಾನೆ. ಆದರೆ ಇಷ್ಟೇ ಮುಖ್ಯವಾದರೆ ಅವನು ಹಂದಿ ಕಾಡುಕೋಳಿಗಿಂತ ಕಡೆ ಆಗ್ತಾನೆ. ನಿಜವಾದ ಭಕ್ತ ಮದ ಮತ್ಸರಗಳಿಂದ ಮುಕ್ತಿ ಹೊಂದಿ ಎಲ್ಲರನ್ನೂ ಪ್ರೀತಿಸುವಂಥ ಹೃದಯ ಶ್ರೀಮಂತಿಕೆಯನ್ನು ಬೆಳೆಸ್ಕೊಳ್ತಾನೆ. ಯಾವುದೇ ದುಶ್ಚಟ ದುರಭ್ಯಾಸಗಳ ದಾಸ ಆಗೋಲ್ಲ. ಛಲಬೇಕು ಶರಣಂಗೆ ಪರಧನವ ನೊಲ್ಲೆನೆಂಬ, ಛಲಬೇಕು ಶರಣಂಗೆ ಪರಸತಿಯ ನೊಲ್ಲೆನೆಂಬ ಅನ್ನುವಂಥ ಬಸವಣ್ಣವರ ವಚನದ ಆಶಯದಂತೆ ಆತ ಪರಧನದ ಆಸೆ, ಪರಸ್ತ್ರೀಯ ಮೋಹದಿಂದ ದೂರ ಉಳಿತಾನೆ. ಕಾಯಕಶೀಲನಾಗಿ ಏಕದೇವ ನಿಷ್ಠೆಯನ್ನು ಬೆಳೆಸಿಕೊಂಡು ಸಂತೃಪ್ತ ಜೀವನವನ್ನು ನಡೆಸ್ತಾನೆ. ನಡೆ ನುಡಿ ಒಂದಾಗಿ ಬಾಳ್ತಾನೆ. ಅವನ ಮಾತು ಕೃತಿಯಲ್ಲಿ ದ್ವಂದ್ವ ಇರೋದಿಲ್ಲ. ತಾನೇ ಶ್ರೇಷ್ಠ ಅನ್ನುವಂಥ ಹಮ್ಮು ಬಿಮ್ಮು ಇಲ್ಲದೆ ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅನ್ನುವಂಥ ವೃತ್ಯಾಚಾರ ಭಾವನೆಯನ್ನು ಬದುಕಿನ ಬಂಡವಾಳ ಮಾಡಿಕೊಳ್ತಾನೆ. ಅಂಥವನು ಮಾತ್ರ ಅಜಾತನಾಗಲಿಕ್ಕೆ ಸಾಧ್ಯ. ಇದನ್ನು ದಾಸಿಮಯ್ಯರು ತಮ್ಮ ವಚನದ ಮೂಲಕ ಸ್ಪಷ್ಟಪಡಿಸಿದ್ದಾರೆ. ಈ ಭಕ್ತಿ ಅನ್ನುವಂಥದ್ದು ಅಂತರಂಗ ಬಹಿರಂಗ ಶುದ್ಧಿಗೆ ಕಾರಣ ಆದಾಗಲೇ ಆತ ಭಕ್ತನಾಗಲಿಕ್ಕೆ, ತನ್ಮೂಲಕ ಅಜಾತ ಎನ್ನುವಂಥ ಹಂತವನ್ನು ತಲುಪಲಿಕ್ಕೆ ಸಾಧ್ಯ.
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.